ಎಲ್ರಿಗೂ ನಮಸ್ಕಾರ. ನಮ್ಮ ಅತ್ಯಂತ ಹತ್ತಿರದ ಸ್ನೇಹಿತರು ಎ ಪಿ ಅರ್ಜುನ್ ಅವರು ಇರಬಹುದು, ಅವರ ಪತ್ನಿ ಇರಬಹುದು, ಪ್ರೇಮ್, ಜ್ಯೋತಿ, ಹೀಗೆ ಎಲ್ಲರೂ ಬಹಳ ಹೃದಯಕ್ಕೆ ಆಪ್ತರು. ಇವರೆಲ್ಲ ಸೇರಿ ಇದು ಈ ದೊಡ್ಡ ಕೆಲಸವನ್ನ ಮಾಡಿದ್ದಾರೆ. ಅವರಿಗೆ ಶುಭ ಹಾರೈಸೋದಕ್ಕೋಸ್ಕರ ನಾವಿಬ್ರು ಇವತ್ತು ಬಂದಿದ್ದೇವೆ. ಅವರ ಈ ಹೊಸ ಪ್ರಯತ್ನ ಯಶಸ್ವಿ ಆಗ್ಲಿ ಅಂತ ಹಾರೈಸ್ತೀವಿ. ನಮ್ಮ ಚಿತ್ರಗಳನ್ನ ಕಂಡು ಅಭಿಮಾನಿಸಿದ ಎಲ್ಲ ಪ್ರೇಕ್ಷಕರು ನಮ್ಮ ಸ್ನೇಹಿತರ ಈ ಪ್ರಯತ್ನಕ್ಕೆ, ಟಾಪಿಕ್ಗೆ ಕೂಡ ಅಷ್ಟೇ ಪ್ರೋತ್ಸಾಹವನ್ನ ನೀಡಿ ಅಂತ ತಮ್ಮೆಲ್ಲರಲ್ಲಿ ಪ್ರಾರ್ಥನೆ ಮಾಡ್ತಾ ನಮ್ಮ ಶುಭಾಶಯಗಳನ್ನ ನಾವು ಅವ್ರಿಗೆ ಕೋರ್ತಾ ಇದ್ದೇವೆ. ಧನ್ಯವಾದ.
ಮೇಡಮ್, ಇವತ್ತಿನ ಕನ್ನಡ ಚಿತ್ರರಂಗದ ವಿದ್ಯಮಾನದ ಬಗ್ಗೆ ನಿಮ್ಮ ಅಭಿಪ್ರಾಯ?